ಸ್ನೇಹಿತರೆ, ಇದೀಗ chandan shetty ಮತ್ತು niveditha gowda ಅವರು ಡಿವೋರ್ಸ್ ಆದ ನಂತರ ಇದೀಗ ಮತ್ತೆ ಒಂದಾಗಿರುವಂತಹ ವಿಚಾರ ನಿಮಗೆಲ್ಲ ಗೊತ್ತೇ ಇದೆ ವೀಕ್ಷಕರೇ, ಭಾರಿ ಸದ್ದು ಮಾಡ್ತಾ ಇದೆ. ಇನ್ನು ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತು, ನಾಳೆ, ನಾಡಿದ್ದು ಗೌರಿ ಗಣೇಶ ಹಬ್ಬ ಇದೆ. ಸೊ ಈ ಒಂದು ಗೌರಿ ಗಣೇಶ ಹಬ್ಬಕ್ಕೆ ಒಂದು ಏನು ಹತ್ರ ಆಗಿ ಒಂದು ಒಂದಾದಂತಹ ಈ ಜೋಡಿ chandan shetty niveditha gowda ಇದೀಗ ಗೌರಿ ಗಣೇಶ ಹಬ್ಬಕ್ಕೆ ಜೊತೆಯಾಗಿ ಬಂದು ಶುಭ ಕೋರಿದ್ದಾರೆ, ಅಭಿಮಾನಿಗಳಿಗೆ ಶುಭಾಶಯವನ್ನ ತಿಳಿಸಿದ್ದಾರೆ ವೀಕ್ಷಕರೇ. ಬನ್ನಿ ಈ ಒಂದು ವಿಚಾರವನ್ನ ನೋಡ್ಕೊಂಡ್ ಬರೋಣ. ಇದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕಾನ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಹೌದು ಸ್ನೇಹಿತರೆ, chandan shetty ಮತ್ತು niveditha gowda ಅವರು ಬಹಳ ಅದ್ಭುತ ಕಲಾವಿದರು ಅಂತ ಹೇಳ್ಬೋದು ವೀಕ್ಷಕರೇ. ತನ್ನದೇ ಆದ ಕಂಠದ ಮೂಲಕ ಹೆಸರನ್ನ ಮಾಡಿರುವಂತಹ ರ್ಯಾಪರ್ ಸಿಂಗರ್ chandan shetty ಅವರು ಆಗಿರ್ಬೋದು, ಹಾಗೆ ತಮ್ಮ ಮುಗ್ಧ ಮಾತಿನಿಂದ ಕಾಮಿಡಿ ಕಿಲಾಡಿಯಲ್ಲಿ ಎಲ್ಲರನ್ನ ರಂಜಿಸುವಂತಹ niveditha gowda ಅವರ ಆಗಿರ್ಬೋದು. ಇವರಿಬ್ಬರನ್ನ ನೋಡಿದ್ರೆ ಅನೇಕರು ಬಹಳ ಇಷ್ಟಪಡ್ತಾರೆ ವೀಕ್ಷಕರೇ. ಅಷ್ಟು ಅಚ್ಚುಮೆಚ್ಚು ಹೇ ಜೋಡಿ. ಇವತ್ತು ಯಾವುದೋ ಒಂದು ಸನ್ನಿವೇಶಕ್ಕೆ ಯಾವುದೋ ಒಂದು ತಪ್ಪನ್ನ ಹಿಡ್ಕೊಂಡು ಯಾವ ಒಂದು ವಿಚಾರಕ್ಕೆ ಇಟ್ಕೊಂಡು ಗೊತ್ತಿಲ್ಲ ವೀಕ್ಷಕರೇ, ಇವರಿಬ್ರು ಸಡನ್ ಆಗಿ ಡಿವೋರ್ಸ್ ಅನ್ನುವ ಪಟ್ಟವನ್ನ ಅಲಂಕರಿಸಿದ್ರು. ಈ ಒಂದು ಡಿವೋರ್ಸ್ ಅನೇಕ ಅಭಿಮಾನಿಗಳಿಗೆ ಹಾಗೆ ಅವರ ಕುಟುಂಬಕ್ಕೆ ಬಹಳ ತೊಂದರೆಯನ್ನ ಕೊಟ್ಟಿತ್ತು, ಬಹಳ ನೋವನ್ನ ಅನುಭವಿಸಿದ್ರು. ಯಾಕೆಂದ್ರೆ ಇವರನ್ನ ಪ್ರೀತಿಸೋ ಜನ ಬಹಳ ಜನ ಇದ್ದಾರೆ, ಇವರನ್ನ ನೋಡಿ ಕಲಿಯೋರು ತುಂಬಾ ಜನ ಇದ್ದಾರೆ. ಸೊ ಇಂಥದ್ರಲ್ಲಿ ಈ ರೀತಿಯಾಗಿ ಅವರೇ ಸೆಲೆಬ್ರಿಟಿಗಳ ಈ ರೀತಿ ಮಾಡಿದ್ರೆ ಅವರನ್ನ ಹಿಂಬಾಲಿಸುವವರು ಎಷ್ಟು ರೀತಿ ಮಾಡಬಹುದು ಅನ್ನುವ ಒಂದು ಆಲೋಚನೆಯನ್ನ ಹಿಡ್ಕೊಂಡಿದ್ರು. ಸೊ ಇದು ಅದೆಷ್ಟೋ ಜನ ಇದು ಮಾಡಿದ್ದು ತಪ್ಪು, ನೀವು ಆದಷ್ಟು ಬೇಗ ಒಂದಾಗಿ ಸಣ್ಣ ಪುಟ್ಟ ತಪ್ಪುಗಳನ್ನ ತಿದ್ಕೊಳ್ಳಿ ಅನ್ನುವ ಒಂದು ಕಮೆಂಟ್ಗಳನ್ನ ಹಾಕಿದ್ರು ವೀಕ್ಷಕರೇ. ಆದ್ರೆ ಇವತ್ತು ಆ ದೇವರ ಫಲವು ಗೊತ್ತಿಲ್ಲ, ಇವತ್ತು ಆ ಜೋಡಿ ಒಂದಾಗಿದ್ದಾರೆ, ಇದೀಗ ಮನೆಗೆ ಕರ್ಕೊಂಡು ಬಂದಿದ್ದಾರೆ. ಇನ್ನೇನು ಗೌರಿ ಗಣೇಶ ಹಬ್ಬ ಇದೆ, ಈ ಒಂದು ಗೌರಿ ಗಣೇಶ ಹಬ್ಬಕ್ಕೆ ಮನೆಯಲ್ಲಿ ಕುಟುಂಬ ಸಮೇತರಾಗಿ ಪೂಜೆಯನ್ನ ಮಾಡಿ ಇವತ್ತು ಅಭಿಮಾನಿಗಳಿಗೆ ಹಾಗೂ ಹಲವಾರು ಸೆಲೆಬ್ರಿಟಿಗಳಿಗೆ ಇವತ್ತು ಗೌರಿ ಗಣೇಶ ಹಬ್ಬದ ಶುಭಾಶಯವನ್ನ ಕೋರಿದ್ದಾರೆ. ಸೊ ಇದು ಎಲ್ಲ ಒಂದ್ ಕಡೆ ಅಭಿಮಾನಿಗಳಿಗೆ ಖುಷಿಯಾಗಿದೆ. ಯಾಕೆಂದ್ರೆ chandan shetty niveditha ಒಂದಾಗಿ ಈ ರೀತಿ ಶುಭಾಶಯ ಕೋರಿದ್ದು ಒಂದು ಖುಷಿಯ ವಿಚಾರ ಅಂತಾನೆ ಹೇಳ್ಬೋದು. ನೀವು ಈ ಒಂದು ಶುಭಾಶಯ ಕೋರಿದ್ದಕ್ಕೆ ನೀವು ಕೂಡ ಶುಭಾಶಯವನ್ನ ಕೋರಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. ಈ ಒಂದು ಜೋಡಿಗೆ ನೀವು ಕೂಡ ವಿಶ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. Thank you.